Janamatha ಸುದ್ದಿವಾಹಿನಿಯ ಪ್ರೇಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಊರಾದ ಮುದ್ದೇನಹಳ್ಳಿನಲ್ಲಿದ್ದೀವಿ. ಆ, ಅವರ ಮನೆಯನ್ನು ಈಗ ಮ್ಯೂಸಿಯಂ ಮಾಡಿದ್ದಾರೆ. ಬನ್ನಿ, ಆ ಮ್ಯೂಸಿಯಂ ಟೂರ್ ಮಾಡೋಣ ನಾವೆಲ್ಲರೂ.
ಅಲ್ಲಿ ಅಲ್ಲಿ ಹಂಗೆ ಮುಂದೆ ಹೋಗಿರಿ, ಅಲ್ಲೇ ಇದೆ ನೋಡಿ. ಮುಂದೆ ಹೋಗಿ ಒಳಗಡೆ ಗಾಡಿಗಳು ಇಟ್ಟಿರ್ತಾರೆ, ಡಬ್ಬಿ ನೇತಾಕಿರ್ತಾರೆ ನೋಡಿ ಗೋಡೆಗೆ.
ಈ ಕಡೆನಾ? ಏನೋ ಇದೆಯಾ? ಆಗ ಗಾಡಿ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯವರ ಮನೆಯಲ್ಲಿದ್ದೇವೆ. ಈ ದೇಶ ಕಂಡ ಅಪ್ರತಿಮ ಇಂಜಿನಿಯರ್ ಅವರ ಹುಟ್ಟುಹಬ್ಬವನ್ನು ಸೆಪ್ಟೆಂಬರ್ ಹದಿನೈದು ಇಂಜಿನಿಯರ್ಸ್ ಡೇ ಅಂತ ಆಚರಣೆ ಮಾಡ್ತೀವಿ ಇಡೀ ಜಗತ್ತಿನಾದ್ಯಂತ, ಭಾರತದಾದ್ಯಂತ. ಭಾರತದ ಎಲ್ಲ ಕಡೆ ಯಾವುದೇ ಒಬ್ಬ ಇಂಜಿನಿಯರ್ ಅಂತಂದರೆ ನಾನು ಯಾವ ರೀತಿ ಇರಬೇಕು ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ ಅವರ ರೀತಿ ಇರಬೇಕು ಅಂತೀವಿ. ಅದರಲ್ಲೂ ಕರ್ನಾಟಕ ಜನತೆ ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿನೇನು ಬೆಂಗಳೂರು ಜನ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಯಾವುದೇ ರೀತಿಯ H L, H M T ಮತ್ತು ಬ ಭದ್ರಾವತಿ ಉಕ್ಕಿನ ಕಾರ್ಖಾನೆ, ಈ ರೀತಿ ಹಲವಾರು ಹೊಸ ಹೊಸ ತಂತ್ರಜ್ಞಾನಗಳು. ಅದೇ ರೀತಿ ಬ್ಯಾಂಕಿನ ವ್ಯವಸ್ಥೆ ಇರ್ಬೋದು, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನ ಸ್ಥಾಪನೆ ಮಾಡಿದವರು ಅವರೇ, ಮತ್ತು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಶುರು ಮಾಡಿದವರು ಹೋಗೆ, ಈ ರೀತಿ ಹಲವಾರು ಹೊಸತನಗಳನ್ನು ಪ್ರಥಮವನ್ನು ಮಾಡಿದಂಥ ಏಕೈಕ ವ್ಯಕ್ತಿ ಸರ್ ಎಂ ವಿಶ್ವೇಶ್ವರಯ್ಯ. ಅಂಥವರ ಒಂದು ದಿವ್ಯ ಒಂದು ಕ್ಷ ಪುಣ್ಯಕ್ಷೇತ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಮನೆ ಅನ್ನೋಕ್ಕಿಂತ ಒಂದೊಂದು ದೇವಸ್ಥಾನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಕ್ಷೇತ್ರದಲ್ಲಿದ್ದೇವೆ. ಅವರ ಎಲ್ಲ ವಸ್ತು ಸಂಗ್ರಹಾಲಯದ ಪರಿಚಯವನ್ನು ಮಾಡ್ಕೊಳ್ಳೋಣ ಬನ್ನಿ.
ಇವತ್ತು ನಾವು ಒಂದು ವಿಶೇಷವಾದಂಥ ಒಬ್ಬ ವ್ಯಕ್ತಿಯ ಮನೆಯಲ್ಲಿದ್ದೇವೆ. ಇಡೀ ನಾಡು ಕಂಡಂಥ ಒಬ್ಬ ದೇಶಭಕ್ತ, ಪ್ರಾಮಾಣಿಕ ಇಂಜಿನಿಯರು ಏನಂತ ಹೇಳಿ sir M Visvesvaraya, Bharat Ratna sir M Visvesvaraya ಮನೆ ಮುದ್ದೇನಹಳ್ಳಿಲಿ ನಾವಿದ್ದೇವೆ. ಸಾಧನೆ ಅಂತಂದರೆ ವಿಶ್ವೇಶ್ವರಯ್ಯ, ಸಮಯ ಪಾಲನೆ ಅಂದರೆ ವಿಶ್ವೇಶ್ವರಯ್ಯ, ಪ್ರಾಮಾಣಿಕತೆ ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ. ವಿಶ್ವೇಶ್ವರಯ್ಯ ಬದುಕಿನ ಹಲವಾರು ಘಟನೆಗಳನ್ನು ನಿಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುದ್ದೇನಹಳ್ಳಿಯ ಅವರ ಮನೆಯಲ್ಲೇ ಇದ್ದೇವೆ. ಸಾವಿರದ ಎಂಟುನೂರ ಅರವತ್ತೊಂಬತ್ತನೇ ಇಸ್ವಿ ಇಸ್ವಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಅವರು ಜನನ ಆಗುತ್ತೆ. ಸಾವಿರದ ಎಂಟುನೂರ ಎಂಬತ್ತೊಂದು ಸೆಂಟ್ರಲ್ ಕಾಲೇಜ್, ಬೆಂಗಳೂರಿನ ಸೆಂಟ್ರಲ್ ಕಾಲೇಜಲ್ಲಿ ಬಿ ಎ ಪರೀಕ್ಷೆಯನ್ನು ಪಾಸ್ ಮಾಡ್ತಾರೆ. ಸಾವಿರದ ಎಂಟುನೂರ ಎಂಬತ್ತ್ಮೂರನೇ ಇಸ್ವಿ ಬಾಂಬೆಯ ವಿಶ್ವವಿದ್ಯಾನಿಲಯದಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪೂನಾದಲ್ಲಿ ಪಡೀತಾರೆ. ಎಂಬತ್ನಾಲ್ಕು ಅಂದರೆ ಸಾವಿರದ ಎಂಟುನೂರ ಎಂಬತ್ನಾಲ್ಕು ಫೆಬ್ರವರಿಯಲ್ಲಿ ಬಾಂಬೆ ಸರ್ಕಾರದ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ನೇಮಕ ಆಗ್ತಾರೆ. ನಂತರ ಅವರು ನಾಸಿಕ್ ಜಿಲ್ಲೆಯ ಅಲ್ಲಿ ಕೆಲಸಕ್ಕೆ ಬರ್ತಾರೆ. ನಂತರ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಪ್ರ ಒಂದು ಪರೀಕ್ಷೆಯನ್ನು ಪಾರ್ ಪಾಸ್ ಮಾಡ್ತಾರೆ. ಅಸಿಸ್ಟೆಂಟ್ ಇಂಜಿನಿಯರ್ಸ್ ಮೊದಲನೇ ಹಂತಕ್ಕೆ ಪ್ರಮೋಷನ್ ಆಗಿ ಸಿಗುತ್ತೆ. ನಂತರ ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ಪೂನಾ ಡೆಕ್ಕನ್ ಕ್ಲಬ್ ಸ್ಥಾಪನೆ ಮಾಡ್ತಾರೆ. ಯೋಜಕರಾಗಿದ್ದರು, ಪ್ಲ್ಯಾನಿಂಗ್ ಅಂದರೆ ಪ್ಲ್ಯಾನಿಂಗ್ ಪರ್ಸನ್ ಆಗಿದ್ದರು. ಇವ್ರ ಜೊತೆ ರಾನಡೆ, ತಿಲಕ್, ಗೋಖಲೆ ಮುಂತಾದ ಮಹನೀಯರ ಪರಿಚಯ ಆಗುತ್ತೆ. ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಸುಕ್ಕೂರ್ ನಗರಕ್ಕೆ ಸ್ಪೆಷಲ್ ಇಂಜಿನಿಯರ್ ಆಗಿ ಬರ್ತಾರೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಸುಕ್ಕೂರ್ ನಗರಕ್ಕೆ ಹೋಗೋಣ ಅಂತಕ್ಕಂಥದ್ದು ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಅಲ್ಲಿ ಕೆಲಸವನ್ನು ಮುಗಿಸಿ ಗವರ್ನರ್ ಮಹಾಶಯರಿಂದ ಅಂದರೆ ಬೆಸ್ಟ್ ಎಂಪ್ಲಾಯಿ ಅಂತಕ್ಕಂಥ ಇಂಜಿನಿಯರ್ ಅಂತಕ್ಕಂಥ ಪ್ರಶಂಸನೀಯ ಪತ್ರವನ್ನು ಪಡೀತಾರೆ. ಸಾವಿರದ ಎಂಟುನೂರ ತೊಂಬತ್ತಾರನೇ ಇಸ್ವಿಲಿ ಸರ್ಕಾರದ ಮೆಚ್ಚುಗೆ ಪತ್ರ ಸಿಗುತ್ತೆ ಸೂರತ್ ಜಿಲ್ಲೆಯಲ್ಲಿ. ನಂತರ ಸಾವಿರದ ಎಂಟುನೂರ ತೊಂಬತ್ತೇಳನೇ ಇಸ್ವಿಲಿ ಮತ್ತೆ ಪೂನಾಗೆ ಬರ್ತಾರೆ. ಇಂಜಿನಿಯರ್ ಮುಖ್ಯ ಚೀಫ್ ಇಂಜಿನಿಯರ್ ಆಗಿ ಕೆಲಸವನ್ನು ಅವ್ರಿಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸಾವಿರದ ಎಂಟುನೂರ ತೊಂಬತ್ತ ಎಂಟರಲ್ಲಿ ಜಪಾನ್ಗೆ ಪ್ರವಾಸ ಹೋಗ್ತಾರೆ. ಅದು ಸ್ವ ಸ್ವಂತ ಹಣದಿಂದ, ಸರ್ಕಾರದ ಹಣದಿಂದ ಅಲ್ಲ, ಸ್ವಂತ ಹಣದಿಂದ ಹೋಗ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಇಸ್ವಿಯಲ್ಲಿ ಪೂನಾ ನೀರಾವರಿ ಇಂಜಿನಿಯರ್ ಆಗ್ತಾರೆ. ನೀರಾವರಿಯ ಪರಿಶೀಲನೆ ಸಮಿತಿಯ ಒಂದು ಪತ್ರದ ರಚನೆ, ನೀರ ನೀರನ್ನು ಪೋಲ್ ಮಾಡದೆ ಬಳಸುವ ವ್ಯವಸ್ಥೆ ಅಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತಕ್ಕಂಥ ಏನು ಹೇಳ್ತೀವಲ್ಲ, ಆ ರೀತಿ ನೀರನ್ನು ವೇಸ್ಟ್ ಮಾಡದೇ ಇರುವಂಥ ಒಂದು ಸಿಸ್ಟಮನ್ನು ತಯಾರು ಮಾಡ್ತಕ್ಕಂಥದ್ದು ವಿಖ್ಯಾತಿ ಅವ್ರಿಗೆ ಬರುತ್ತೆ. ಸಾವಿರದ ಒಂಬೈನೂರ ಒಂದನೇ ಇಸ್ವಿ ಪೂನಾ ನಗರದ ಜಲ ನಿರ್ಗಮನ ಯೋಜನೆಯನ್ನು ಗೋಪಾಲಕೃಷ್ಣ ಗೋಖಲೆ ಅವರೊಂದಿಗೆ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿನಲ್ಲಿ ಮೂರನೇ ಇಸ್ವಿನಲ್ಲಿ ಆಟೋಮೆಟಿಕ್ ಸ್ಲೋ ಗೇಟ್ಸ್ ನಿರ್ಮಾಣ ಆಗುತ್ತೆ. ಪ್ರಾಂತದ ಒಂದು ಕೆರೆಯಲ್ಲಿ ಆ ಬಾಗಿಲನ್ನು ಉಪಯೋಗಿಸಿದ್ದು ಸರ್ಕಾರದ ಹಣ ಹಣ ಬರು ಬರಬಹುದಾಗಿದ್ದ ತಮ್ಮ ಕರ್ತವ್ಯವನ್ನು ಮಾಡಿದ್ದೇವೆ ಅನ್ನೋ ಕಾರಣ ಅದನ್ನು ತೆಗೆದುಕೊಳ್ಳದಿದ್ದರು. ಯಾಕೆಂದರೆ ಅವರು ತಮ್ಮ ಡ್ಯೂಟಿ ಮಾಡಿರ್ತಾರಂತೆ, ಆ ಹಣ ನನಗೋಸ್ಕರ ಬೇಡ, ಒಂದು ಸಮಾಜಮುಖಿಯ ಕೆಲಸ ಆಗಲಿ ಅಂತಕ್ಕಂಥ ಒಂದು ನಿಲುವನ್ನು ಇಟ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿಲಿ ಬಾಂಬೆ ವಿಶ್ವವಿದ್ಯಾಲಯದ ಸದಸ್ಯರಾಗ್ತಾರೆ. ಅಂದರೆ ಈಗ ಸೆನೆಟ್ ಮೆಂಬರ್ ಅಂತಾರೆ, ಆ ರೀತಿ ಅವಾಗ ನೇಮಕ ಆಗ್ತಾರೆ. ನಂತರ ಸಾವಿರದ ಒಂಬೈನೂರ ಐದನೇ ಇಸ್ವಿ ವಾಡಿಕೆಯಲ್ಲಿ ಕೆಲಸವಿಲ್ಲದ ನೀರಾವರಿ ಯೋಜನೆಗಳ ನಿರ್ಮಾಣಕ್ಕಾಗಿ ವಿಶಿಷ್ಟ ಅಧಿಕಾರಿ ನೇಮಕ. ಅಂದರೆ ರೆಗ್ಯುಲರ್ ಆಗಿಲ್ಲದೆ ಇರುವಂಥ ನೀರಿನ ನಿಗಮಗಳ ಏನು ಕೆಲಸಗಳಿರುತ್ತೆ ಅದಕ್ಕೆ ಅವರು ಅಧಿಕಾರಿಯಾಗಿ ನೇಮಕ. ಅಂದರೆ ರೆಗ್ಯುಲರ್ ಅಲ್ಲದೆ ಇರುವಂಥದ್ದು, ಇರ್ರೆಗ್ಯುಲರ್ ಅವಾಗವಾಗ ಮಾಡುವಂಥ ಕೆಲಸಗಳಿಗೆ ಅವರು ಅಧಿಕಾರಿಯಾಗಿ ನೇಮಕ ಮಾಡ್ತಾರೆ. ಸಾವಿರದ ಒಂಬೈನೂರ ಆರನೇ ಇಸ್ವಿಯಲ್ಲಿ ಏಡನ್ ಪಟ್ಟಣದ ಜಲ ನಿರ್ಗಮನ ಯೋಜನೆ, ಕುಡಿಯುವ ನೀರಿನ ಯೋಜನೆ, ಈ ಹಲವಾರು ವಿಚಾರಗಳನ್ನು ಅವರು ಪ್ರಾರಂಭ ಮಾಡ್ತಾರೆ. ಕೊಲ್ಹಾಪುರಕ್ಕೆ ಇದು ವಿಶೇಷ ಕಾರ್ಯಕ್ಕೆ ಕೊಲ್ಹಾಪುರಕ್ಕೆ ಅದು ಲಿಂಕ್ ಆಗ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಏಳನೇ ಇಸ್ವಿ ಸೂಪರ್ಡೆಂಟ್ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡಲು ನೇಮಕ. ಧಾರವಾಡ, ಬಿಜಾಪುರ ಕುಡಿಯುವ ನೀರಿನ ಯೋಜನೆಗಳಿಗೆ ಒಂದು ಅನುಷ್ಠಾನಕ್ಕೆ ಚಾಲನೆ ನೀಡ್ತಾರೆ. ಹಾಗೆ ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ವಿ ಹೈದರಾಬಾದ್ ನಗರದ ರಕ್ಷಣೆ ಯೋಜನೆ, ಸ್ಪೆಷಲ್ ಇಂಜಿನಿಯರಿಂಗ್ ಅಧಿಕಾರ, ಮೈಸೂರು ಸಂಸ್ಥಾನ ಚೀಫ್ ಇಂಜಿನಿಯರ್ ಆಗ್ತಾರೆ. ರೈಲ್ವೆ ಕುರಿತು ಹಲವಾರು ಯೋಜನೆಗಳು ಬರುತ್ತೆ. ಕನ್ನಂಬಾಡಿ ಕಟ್ಟೆಯ ಜಲಾಶಯದ ಯೋಜನೆ ಪ್ರಾರಂಭ ಆಗುತ್ತೆ. ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿ ಮೈಸೂರು ಸಂಪದ್ಭರಿತ ಸಮಾಜ ಸ್ಥಾಪನೆ, ಆಂಗ್ಲ ಸಮಾಜದ ಸಿ ಎ I ಬಿರುದು. ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿ ಮೈಸೂರು ಸಂಸ್ಥಾನದ ದಿವಾನರಾಗಿ ನೇಮಕ ಆಗ್ತಕ್ಕಂಥದ್ದು. ಬೆಂಗಳೂರಿನ ಒಂದು ಬೆಂಗಳೂರು ಮೈಸೂರಿನ ಪ್ರದೇಶಗಳ ಒಂದು ಅಭಿವೃದ್ಧಿಗೆ ಅವತ್ತು ಕಾರಣಕರ್ತರಾಗ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಹದಿನಾಲ್ಕು ಮಲ್ನಾಡ್ ಸಂಸ್ಕರಣಾ ಯೋಜನೆ, ಲೋಕ ಸಂಗ್ರಹ ಆರಂಭವಾದ ವರ್ಷ. ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿ ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ. ಹಾಗೆಯೇ ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಬಿ ಎಸ್ ಸಿ, ಮುಂಬೈ ವಿಶ್ವವಿದ್ಯಾಲಯ ಎಲ್ I D ಪಟ್ಟಿಗಳು. ಸಾವಿರದ ಒಂಬೈನೂರ ಹದಿನಾರು ಚೇಂಬರ್ ಆಫ್ ಕಾಮರ್ಸ್ ಸ್ಥಾಪನೆ, ಆಧುನಿಕ ಹೋಟೆಲ್ಗಳಿಗೆ ಪ್ರೋತ್ಸಾಹ, ಸೆಂಚುರಿ ಕ್ಲಬ್ ಅನ್ನು ಪ್ರಾರಂಭ ಮಾಡ್ತಾರೆ. ಹಾಗೆ ರೇಷ್ಮೆ ನೂಲುಗಳ ಆ ಒಂದು ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟದ್ದು. ಇವತ್ತಿನ ಏನು so soaps and detergent department ಇದೆ, ಸೋಪು ಗಂಧದ ಎಣ್ಣೆ, ಆ ಒಂದು ಆ ಕಾರ್ಖಾನೆ ಪ್ರಾರಂಭ. ಅದಾದ ನಂತರ ಪ್ರಮುಖವಾಗಿ ಸಾವಿರದ ಒಂಬೈನೂರ ಹದಿನೆಂಟು ಭದ್ರಾವತಿಯ ಕಬ್ಬಿಣ ಕಬ್ಬಿಣದ ಕಾರ್ಖಾನೆ ಆರಂಭ. ಅದೇ ರೀತಿ ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿ ಜಪಾನು, ಕೆನಡಾ, ಅಮೆರಿಕ ಸಂಯುಕ್ತ ರಾಷ್ಟ್ರಗಳಲ್ಲಿ ಪ್ರವಾಸ. ಸೆಕ್ರೆಟೇರಿಯೇಟ್ ಆಫ್ ಸ್ಟೇಟ್ ಮ್ಯಾಂಟಿಗೋ ಮಹಾಶಯ ತಮಗೆ ಬಳಿ ಸಚಿವ ಮಂಡಳ ಸ್ಥಾನಕ್ಕೆ ಆಹ್ವಾನ ಬರುತ್ತೆ. ಆದರೆ ಅವರು ದೇಶ ಪ್ರೇಮದಿಂದ ಅದನ್ನು ನಿರಾಕರಣೆ ಮಾಡ್ತಾರೆ. ಅವಾಗಲೇ ಅವರಿಗೆ ವಿದೇಶದಲ್ಲಿ ಸಚಿವ ಸ್ಥಾನ ಕೊಡುವಂಥ ಒಂದು ಇದಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿ ಬಾಂಬೆ ಸರ್ಕಾರದ ಯಾಂತ್ರಿಕ ಔದ್ಯೋಗಿಕ ವಿದ್ಯಾಭ್ಯಾಸ ವಿಚಾರ ಸಮಿತಿಯ ಸದಸ್ಯತ್ವ. ಅದೇ ರೀತಿ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಬಾಂಬೆ ನಗರದ ನಡೆದ ಸರ್ವ ಪಕ್ಷಗಳ ರಾಜಕೀಯ ಸಮ್ಮೇಳನದಲ್ಲಿ ಮಿಲನ ಮತ್ತು ಅಧ್ಯಕ್ಷ ಸ್ಥಾನ, ನವದೆಹಲಿಯಲ್ಲಿ ರಾಜಧಾನಿ ನಿರ್ಮಾಣ ಸಮಿತಿಯ ಸದಸ್ಯತ್ವ, ಮರಳಿ ಹೈದರಾಬಾದ್ಗೆ ಸಲಹಾ ಸಮಿತಿಗೆ ಆಹ್ವಾನ. ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಭಾರತೀಯ ಸೈನ್ಸ್ ಕಾಂಗ್ರೆಸ್ ಅಧ್ಯಕ್ಷರು, ಭಾರತೀಯ ಕಬ್ಬಿಣ ಉಕ್ಕ ಉಕ್ಕಿನ ಕಾರ್ಖಾನೆ ನಿರ್ವಾಹಕ ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಅಲಂಕರಿಸ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಭಾರತೀಯ ಆರ್ಥಿಕ ಸಮ್ಮೇಳನ ಅಧ್ಯಕ್ಷ ಸ್ಥಾನ. ಕರಾಚಿ ಮತ್ತು ಮುಂಬೈ ನಗರದಲ್ಲಿ ಪೌರಸಭೆಯ ವೆಚ್ಚ ಕಡಿಮೆ ಮಾಡುವ ಒಂದು ಆಲೋಚನೆಯನ್ನು ಅವರು ಮಾಡ್ತಾರೆ. ಯಾವ ರೀತಿ ಕಾಸ್ಟ್ ಕಟ್ಟಿಂಗ್ ಅಂತಕ್ಕಂಥದ್ದು ಆವಾಗಲಿಂದಲೇ ಶುರುವಾಗಿತ್ತು. ಅದೇ ರೀತಿ ಸಾವಿರದ ಒಂಬೈನೂರ ಇಪ್ಪತ್ತೈದು ಭಾರತೀಯ ಎಕನಾಮಿಕ್ ಎಂಕ್ವೈರಿ ಸಮಿತಿ ಅಧ್ಯಕ್ಷರಾಗ್ತಾರೆ. ಮತ್ತೆ ಅವತ್ತೇ ಸಾವಿರದ ಒಂಬೈನೂರ ಇಪ್ಪತ್ತೈದು ಬೆಂಗಳೂರು ಮಣಿಲಾದಂತಹ ಇದು, ಯಾಕಂದರೆ ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿನ ಹೊಸ ಯೋಜನೆಯನ್ನು ಆರಂಭ ಮಾಡ್ತಾರೆ.
ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ದೇಶೀಯ ಸಂಸ್ಥೆಗಳ ಪ್ರಜಾ ಪರಿಷತ್ತಿನ ಸ ಅಧ್ಯಕ್ಷರು, ಬೆಂಗಳೂರು ನಗರದ ಗೊಂದಲವನ್ನು ಕುರಿತು ವಿಚಾರ ಸಮಿತಿ ಅಧ್ಯಕ್ಷ, ಅಂದರೆ ಯಾವುದೇ ರೀತಿಯ ಕಾಂಟ್ರವರ್ಸೀಸು ಕನ್ಫ್ಯೂಷನ್ಸ್ ಇರೋದಕ್ಕೆ ಅದನ್ನು ಸಾಲ್ವ್ ಮಾಡೋ ಒಂದು ಸಮಿತಿಯ ಅಧ್ಯಕ್ಷರಾಗ್ತಾರೆ. ಅದೇ ಸಾವಿರದ ಒಂಬೈನೂರ ಮೂವತ್ತು ಹೈದರಾಬಾದ್ ನಗರದ ಪರಿಷ್ಕರಣಾ ವಿಷಯದಲ್ಲಿ ಸಲಹೆ, ಕೆಮಿಕಲ್ ಟೆಕ್ನಾಲಜಿ ವಿಷಯದಲ್ಲಿ ಅವರು ಕ- ಆ, ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಅದಕ್ಕೆ ಒಂದು ಸೆನೆಟ್ ಮೆಂಬರ್ ಥರ ಸೇರ್ಕೋತಾರೆ, ಅದಕ್ಕೆ ಆಗ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದು ವಾರಣಾಸಿಯ ಹಿಂದೂ ವಿಶ್ವವಿದ್ಯಾಲಯ, ಏನು ಬನಾರಸ್ ಯೂನಿವರ್ಸಿಟಿ ಅಂತಾರೆ, ಅದರಲ್ಲಿ ಡಿಲಿಟ್ ಪದವಿಯನ್ನು ಸಿಗುತ್ತೆ ಅವರಿಗೆ. ಹಾಗೆ ಸಾವಿರದ ಒಂಬೈನೂರ ಮೂವತ್ತೈದು ಯುರೋ ಯುರೋಪ್, ಅಮೆರಿಕ, ಇಂಡಿಯಾ ದೇಶದಲ್ಲಿ ಮೋಟಾರ್ ಕಾರ್ಗಳ ನಿರ್ಮಿಸುವ ಸಲುವಾಗಿ ಒಂದು ಯೋಜನೆ, ಅಂದರೆ ಅವಾಗಲೇ ಸ್ವದೇಶಿ ಜಾಗೃತಿ, ಅಂದರೆ ಇಲ್ಲಿಂದ ಒಂದು ಕಾರ್ಗಳ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಶುರು ಆಗಬೇಕು ಅಂತಕ್ಕಂಥ ಕಲ್ಪನೆ ಸಾವಿರದ ಒಂಬೈನೂರ ಮೂವತ್ತೈದು ಸರ್ ಎಂ ವಿಶ್ವೇಶ್ವರಯ್ಯ ತಲೆಯಲ್ಲಿತ್ತು ಅಂತಕ್ಕಂಥದ್ದು. ಸಾವಿರದ ಒಂಬೈನೂರ ಮೂವತ್ತೆಂಟು ಮುಂಬೈ ಸರ್ಕಾರದ ನೀರಾವರಿ ವಿಚಾರಣಾ ಸಮಿತಿಯ ಅಧ್ಯಕ್ಷರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ವಿಮಾನ ನಿರ್ಮಾಣ ಕಾರ್ಖಾನೆ ಎಚ್ ಎ ಎಲ್ ಬೆಂಗಳೂರು ಪ್ರಾರಂಭ ಮೂಲ ಕಾರಣಕರ್ತರಾಗ್ತಾರೆ. ಬೆಂಗಳೂರಲ್ಲಿ ಉದ್ಯೋಗ ತರಬೇತಿ ಆ, ಕೇಂದ್ರಗಳಾಗುತ್ತೆ. ಮತ್ತು ಒರಿಸ್ಸಾದಲ್ಲಿ ಪ್ರವಾಹ ನಿರೋಧ ಯೋಜನೆಯನ್ನು ಅವಾಗಲೇ ಪ್ಲಾನ್ ಮಾಡ್ತಾರೆ ನೋಡಿ, ಒರಿಸ್ಸಾದಲ್ಲಿ ಯಾವ ರೀತಿ ಫ್ಲಡ್ಸ್ ಬರುತ್ತೆ ಅಂತ. ಸಾವಿರದ ಒಂಬೈನೂರ ನಲವತ್ತಾರು ಭಾರತ ವರ್ಷ ಕೈಗಾರಿಕಾ ಸಂಘದ ಪ್ರತಿನಿಧಿ ಆಗ್ತಾರೆ. ಯಾಕಂದರೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ಗೆ ಮೂಲ ಕಾರಣಕರ್ತರು ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಸಾವಿರದ ಒಂಬೈನೂರ ನಲವತ್ತೇಳು ತುಂಗಭದ್ರಾ ಜಲಾಶಯ ವಿಷಯದಲ್ಲಿ ಸಲಹೆ, ಇವತ್ತು ಅದು ನಡೀತಾನೆ, ತುಂಗಭದ್ರಾ ಡ್ಯಾಮಿನ ಒಂದು ವಿಚಾರ ನಡೀತಾ ಇದೆ. ತುಂಗಭದ್ರಾ ಜಲಾಶಯದ ನಂತರ ಸಾವಿರದ ಒಂಬೈನೂರ ನಲವತ್ತೆಂಟು ಮೈಸೂರು ವಿಶ್ವವಿದ್ಯಾಲಯದ ಗೌರವ ಪಟ್ಟ, ಗೌರವ ಡಾಕ್ಟರೇಟ್ ಅಂತಕ್ಕಂಥದ್ದು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಗ್ರಾಮ ಕೈಗಾರಿಕಾ ಯೋಜನೆ, ಸೌರಾಷ್ಟ್ರ ಆ, ಪ್ರಾಂತದ ಜಲಾಶಯಗಳ ಕುರಿತು ಯೋಜನೆ. ಹೀಗೆ ಹತ್ತು ಹಲವಾರು. ಸಾವಿರದ ಒಂಬೈನೂರ ಐವತ್ತು Memories of Working with My Life ಅಂತಕ್ಕಂಥ ಒಂದು ಆತ್ಮ ಬಯೋಗ್ರಫಿ, ಆಟೋಬಯೋಗ್ರಫಿಯನ್ನು ರಿಲೀಸ್ ಆಗುತ್ತೆ. ಅವರು ಸಾವಿರದ ಒಂಬೈನೂರ ಅರವತ್ತು ಸ- ಆ, ಅರವತ್ತು ಆ, ಸಾವಿರದ ಒಂಬೈನೂರ ಅರವತ್ತು ಸೆಪ್ಟೆಂಬರ್ ಹದಿನೈದು ಅವ್ರು ನೂರು ವರ್ಷ ಆಗುತ್ತೆ. ಅದಾದ ನಂತರ ಅವರು ಹದಿನಾಲ್ಕು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆರಡು ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ನೂರ ಒಂದು ವರ್ಷ ಕಳೆದು ಏಳು ತಿಂಗಳು ಕಳೆದು ಹದಿನಾಲ್ಕು ದಿನ ಆಗಿರುತ್ತೆ. ಅವರ ಆಸೆಯಂತೆ ಅವರು ಒಂದು ನೋಟನ್ನು ಬರೀತಾರೆ, ತಮ್ಮ ಮನೆಯನ್ನ ಆ ಒಂದು ಏನು ವಸ್ತು ಪ್ರದರ್ಶನ ಅದು ಮಾಡಬೇಕು, ಅದನ್ನ ಸಮಾಧಿಯನ್ನ ಮುದ್ದೇನಹಳ್ಳಿಲೇ ಮಾಡಬೇಕು ಅಂತ ಒಂದು ಒಂದು ಆಶಯ ಇಟ್ಕೊಂಡಿರ್ತಾರೆ. ಆ ಆಶಯದೊಂದಿಗೆ ಅವರ ಕುಟುಂಬ ವರ್ಗದವರು ಇವತ್ತು ಸಹ ಈ ಒಂದು ಸುಂದರವಾದ ವಸ್ತು ಸಂಗ್ರಹಾಲಯವನ್ನು ಮಾಡಿ ಜನರಿಗೆ ವಿಶ್ವೇಶ್ವರಯ್ಯವರ ಕೊಡುಗೆ, ಯಾಕೆಂದ್ರೆ ಒಂದು ಕೊಡುಗೆ ಅಲ್ಲ, ಅವರು ಭಾರತ ದೇಶದ ನಿಜವಾದ ಭಾರತ ರತ್ನ ಅಂತ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಈ ಒಂದು ವಸ್ತು, ಅವರ ಮನೆ ಇವತ್ತು ವಸ್ತು ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇಂಥ ಒಬ್ಬ ದೊಡ್ಡ ಮಹಾನ್ ವ್ಯಕ್ತಿಗೆ ಗೌರವ ಸಲ್ಲಿಸ್ತಕ್ಕಂಥ ಸುದೈವ ಇವತ್ತು.
ಬಾಲ್ಯದಲ್ಲಿ ಅವರ ತಂದೆಯವರು ದೈವಜ್ಞರಾಗ್ತಾರೆ ಆರೋಗ್ಯ ಸಮಸ್ಯೆಯಿಂದ. ಅವರ ತಾಯಿಯವರೇ ಪೋಷಣೆ ಮಾಡಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಐವತ್ತೆಂಟು ವರ್ಷದ ವಯಸ್ಸಾಗುವವರೆಗೂ ಅವ್ರ ತಾಯಿಯವರಿದ್ದರು. ಅವರ ತಾಯಿಯವರ ಫೋಟೋ. ಇದು ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರು ದಿವಾನರಾದಂಥ ಸಂದರ್ಭದಲ್ಲಿ ತೆಗೆದಂಥ ಫೋಟೋ. ಈ ಫೋಟೋನಲ್ಲಿ ಅವರಿಗೆ ಐವತ್ತೆರಡು ವರ್ಷ. ಸರ್ ಎಂ ವಿಶ್ವೇಶ್ವರಯ್ಯನವರ ತಮ್ಮ ಅವರು ಲೇಟ್ ಶ್ರೀ ರಾಮಚಂದ್ರ ರಾವ್ ಅಂತ ಅವರ ತಮ್ಮನ ಮಗ ಅವರು ಇವರು ಎಂ ಆರ್ ಕೃಷ್ಣಮೂರ್ತಿ ಅಂತ. ಇವ್ರನ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಅಡಾಪ್ಟ್ ಮಾಡ್ಕೊತಾರೆ ಅವರ ದತ್ತು ಮಗ.
ಹ್ಞೂ
ಇವರೇ ಸರ್ ಎಂ ವಿಶ್ವೇಶ್ವರಯ್ಯನವರ ವಸ್ತು ಸಂಗ್ರಹಾಲಯವನ್ನು ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಅವ್ರ ಮಗ ಆದಂಥ ಶ್ರೀ ಸತೀಶ್ ಮೋಕ್ಷಗುಂಡಂ ಸರ್ ಅವರು ಈಗ ಈ ವಸ್ತು ಸಂಗ್ರಹಾಲಯವನ್ನು ನಿರ್ವಹಣೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೂರನೆಯ ವರ್ಷದ ಬರ್ತ್ಡೇಗೆ ಪರ್ಸನಲಾಗಿ ಅವರ ಮನೆಗೆ ಹೋಗಿ ಬರ್ತ್ಡೇ ಶುಭಾಶಯವನ್ನು ಕೋರಬೇಕು ಅಂತ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಬ ಡೆಲ್ಲಿನಿಂದ ಸರ್ ಎಂ ವಿಶ್ವೇಶ್ವರಯ್ಯನವರ ಮನೆಗೆ ಬಂದಂಥ ಸಮಯದಲ್ಲಿ ತೆಗೆದಂಥ ಫೋಟೋ. ಅವರ ಸರ್ ಎಂ ವಿಶ್ವೇಶ್ವರಯ್ಯನವರ ಸಾಕು ಮಗ, ಅವರ ಸೊಸೆಯವರು. ಈಗ ಮೇಡಮ್ ಅವರಿಗೆ ತೊಂಬತ್ನಾಲ್ಕು ವರ್ಷ, ಅವರ ಮೊಮ್ಮಗವರು ಆಗ ಎಂಟು ವರ್ಷ ಹುಡುಗ. ಈಗ ಸರ್ ಎಂ ವಿಶ್ವೇಶ್ವರಯ್ಯನವರ ಮೊಮ್ಮಗವರಿಗೆ ಎಪ್ಪತ್ತೆರಡು ವರ್ಷ. ಮೊಮ್ಮಗವರ ಧರ್ಮಪತ್ನಿಯವರು ಮತ್ತು ಮಗಳು. ಎರಡು ವರ್ಷದ ಹಿಂದೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಜಿಯವರು ಎರಡು ವರ್ಷದ ಹಿಂದೆ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು ಇಲ್ಲಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ತೆಗೆದಂಥ ಭಾವಚಿತ್ರ. ನಮ್ಮ ಹೆಸರು ಶಶಿಕುಮಾರ್, ವಿಶ್ವೇಶ್ವರಯ್ಯ ಮ್ಯೂಸಿಯಮಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ.
ನಿಮ್ಮ.